ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Ajith Karanth. ವೃಶ್ಚಿಕ ರಾಶಿಯವರಿಗೆ ವಿಶ್ವಾವಸುನಾಮ ಸಂವತ್ಸರ ಹೇಗಿದೆ ಕೇಳುವ ಕುತೂಹಲ. ಈ ಯುಗಾದಿಯ ಸೂರ್ಯೋದಯಕ್ಕೆ ಸರಿಯಾಗಿ ಒಂದು ಕುಂಡಲಿಯನ್ನು ಸಿದ್ಧಪಡಿಸಿದಾಗ ಆ ಕುಂಡಲಿಯ ಆಧಾರದಲ್ಲಿ ಮಂತ್ರೇಶ್ವರರ ಫಲದೀಪಿಕಾ ಮತ್ತು ವರಾಹಮಿಹಿರರ ಬೃಹತ್ ಸಂಹಿತ ಈ ಗ್ರಂಥಗಳ ಅನುಸಾರಿಯಾಗಿ ನಾನು ಫಲ ನಿರೂಪಣೆಯನ್ನು ಮಾಡ್ತಾ ಇದ್ದೇನೆ. ವೃಶ್ಚಿಕ ರಾಶಿಯವರಿಗೆ ಪಂಚಮದಲ್ಲಿ ಷಡ್ಗ್ರಹ ಯೋಗ, ಇದು ನಿಮ್ಮ ಪಾಲಿಗಷ್ಟೊಂದು ಹಿತಕರವಾದಂತಹ ಅನುಭವವನ್ನು ಕೊಡುವುದಿಲ್ಲ. ಪಂಚಮದಲ್ಲಿ ರವಿಚಂದ್ರ, ಬುಧ ಶುಕ್ರ ಮತ್ತು ಶನಿ ರಾಹುಗಳು. ಇದರ ಪರಿಣಾಮದಿಂದ ಪಂಚಮಸ್ಥೇ ಸವಿತರಿ ಬಹುಶೋ ರೋಗಮೋಹಾದಿದಾತ, ಅಂದರೆ ಅನೇಕ ರೋಗ ಬಾಧೆ ಮತ್ತು ಮೋಹದ ಕಾರಣದಿಂದ ನಿಮಗೆ ಇದ್ದಕ್ಕಿದ್ದ ಹಾಗೆ ಮೋಹ ಆವರಿಸಿ ಆ ಮೋಹದಿಂದ ಯಾವುದೋ ಒಂದು ಕಾರ್ಯವನ್ನು ಮಾಡ್ತೀರಿ, ಅದರಿಂದ ಬಹು ಪರಿತಾಪವನ್ನು ಪಡುವಂತಹ ಕಾಲ. ಇನ್ನು ಆಮಯ ಪದೇ ಪದೇ ನಿಮಗೆ ರೋಗಪೀಡೆ ಎನ್ನುವಂಥದ್ದು ಒದಗುತ್ತೆ. ಭಾರ್ಯಾ ತನೂಜ ಕಲಹಂ, ಕುಟುಂಬದಲ್ಲಿ ಕಲಹ, ಅದರಲ್ಲಿಯೂ ಹೆಂಡತಿ ಮಕ್ಕಳೊಂದಿಗೆ ಕಲಹ ಮಾಡುವಂತಹ ಒಂದು ಯೋಗ. ಆದರೆ ಚಿಂತೆ ಬೇಡ. ಸುತಪ್ರಾಪ್ತಿ ಅಂದರೆ ಯಾರು ಮಕ್ಕಳಾಗಲಿಲ್ಲ ಎನ್ನುವಂತಹ ಚಿಂತೆಯಲ್ಲಿದ್ದೀರಿ ಅಂತಹ ವೃಶ್ಚಿಕ ರಾಶಿಯವರಿಗೆ ಸಂತಾನ ಯೋಗವಿದೆ. ಹಾಗೆಯೇ ಮಿತ್ರ ಸಹಾಯವೂ ಕೂಡ ಇದೆ. ಜೊತೆಗೆ ಅರಿಬಲೇಶು ಅಂದರೆ ವೈರಿಗಳ ಬಲವನ್ನು ನಾಶ ಮಾಡುವಂತಹ ಒಂದು ಯೋಗವೂ ಕೂಡ ಇದೆ. ಆದರೆ ಇದೇ ಕಾಲದಲ್ಲಿ ನೀವು ಗಮನಿಸಬೇಕಾದ್ದು ಎಲ್ಲರೊಡನೆ ಕಲಹವನ್ನು ಮಾಡುವಂತಹ ಕಾಲ. ಜೊತೆಗೆ ಮಕ್ಕಳಿದ್ದವರಿಗೆ, ಈಗಾಗಲೇ ಮಕ್ಕಳಾದವರಿಗೆ ಮಕ್ಕಳಿಂದ ದೂರ ಉಳಿಯುವಂತಹ ಒಂದು ಯೋಗವೂ ಇದೆ. ಕೆಲವೇ ಕೆಲವರಿಗೆ ವೃಶ್ಚಿಕ ರಾಶಿಯವರಿಗೆ ಮಕ್ಕಳನ್ನು ಕಳೆದುಕೊಳ್ಳುವಂತಹ ಒಂದು ಯೋಗವು ಕಂಡುಬರುತ್ತೆ. ಹಾಗೂ ಕಾರ್ಯಹಾನಿ ಎನ್ನುವಂತಹದ್ದು. ಆದರೆ ಏಕಾದಶ ಸ್ಥಾನದಲ್ಲಿ ಇರುವಂತಹ ಕೇತು ನಿಮಗೆ ಲಾಭವನ್ನು ಕೊಡ್ತಾನೆ, ಚಿಂತೆ ಬೇಡ. ಜನ್ಮದ ಮಾಂದಿಯ ಕಾರಣದಿಂದ ಆಯಾಸ, ಮಾನಸಿಕವಾದಂತಹ ಅಶಾಂತಿ, ಧಾರ್ಮಿಕ ಕಾರ್ಯಕ್ಕೆ ವಿಘ್ನ ಮತ್ತು ದಾಂಪತ್ಯ ಕಲಹ ಇವಿಷ್ಟು ಫಲಗಳನ್ನು ನೀವು ಕಾಣುತ್ತೀರಿ. ಅಷ್ಟಮದ ಅಂಗಾರಕ ನಿಮಗೆ ದೇಹ ಭಂಗವನ್ನು ಕೊಟ್ಟಾನು. ದೇಹದಲ್ಲಿ ಯಾವುದಾದರೂ ಗಾಯಗಳಾಗುವಂಥದ್ದು, ಹಾಗೆ ರಕ್ತಸ್ರಾವಾದಿಗಳು, ಶಸ್ತ್ರಕ್ರಿಯಾದಿ ಪರಿಣಾಮಗಳು ಕೂಡ ಇಲ್ಲಿ ಕಂಡುಬರಬಹುದು. ಒಟ್ಟಿನಲ್ಲಿ ಆದಾಯ ಮತ್ತು ವ್ಯಯ ಹೇಗಿದೆ ಅಂದರೆ ಈ ವರ್ಷದಲ್ಲಿ ನೀವು ಗಳಿಸುವಂತಹ ಧನ, ವಿದ್ಯೆ ಮತ್ತು ಇರುವಂತಹ ಆರೋಗ್ಯ, ಆಯುಸ್ಸು ಇವುಗಳ ಪರಿಮಾಣವನ್ನು ಗಮನಿಸಿದರೆ 15ರಲ್ಲಿ 2 ಆದಾಯವಾದರೆ 14 ವ್ಯಯ ಇದೆ. ಆದ್ದರಿಂದ ತುಂಬ ಜಾಗೃತೆಯನ್ನು ವೃಶ್ಚಿಕ ರಾಶಿಯವರು ಮಾಡಬೇಕಾಗಿದೆ.
ಇನ್ನು ಲತ್ತಾ ಕಾಲಗಳು ಹೇಗಿದ್ದಾವೆ ಅಂದರೆ, ರವಿ ಲತ್ತಾ ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಇವರಿಗೆ 8-6-2025ರಿಂದ 22-6-2025. ಅನುರಾಧ ನಕ್ಷತ್ರದವರಿಗೆ 22-6-2025ರಿಂದ 5-7-2025. ಇನ್ನು ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಇವರಿಗೆ 5-7-2025ರಿಂದ 19-7-2025 ರವಿಲತ್ತಾ ಕಾಲ. ಈ ಕಾಲದಲ್ಲಿ ಅಧಿಕಾರಿ ವರ್ಗದವರಿಂದ ಭಯ, ಸರ್ಕಾರದಿಂದ ಹಾನಿ ಮತ್ತು ತಂದೆಗೆ ಸಂಕಷ್ಟ ಒದಗೀತು. ಸೂಕ್ತ ಪರಿಹಾರ ಆದಿತ್ಯ ಹೃದಯ ಪಠನ, ಸೂರ್ಯಾರಾಧನೆ. ಇನ್ನು ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಇವರಿಗೆ ಕುಜಲತ್ತ 3-9-2025ರಿಂದ 23-9-25, 23-9-25ರಿಂದ 13-10-25 ಅನುರಾಧ ನಕ್ಷತ್ರದವರೆಗೆ, 13-10-2025ರಿಂದ 1-11-2025 ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯವರಿಗೆ ಕುಜಲತ್ತ ಕಾಲಫಲ. ದೇಹದಲ್ಲಿ ಉಷ್ಣಪೀಡೆ ಮತ್ತು ಸಹೋದರರಿಗೆ ಸಂಕಷ್ಟ, ಸಹೋದರರಿಂದ ಹಾನಿ. ಸೂಕ್ತ ಪರಿಹಾರ ಸುಬ್ರಹ್ಮಣ್ಯನ ಆರಾಧನೆ ಮತ್ತು ಅನುಕೂಲ ಇದ್ದವರು ತಾಮ್ರದಲ್ಲಿ, ಅಂದರೆ ಉತ್ತಮವಾದಂತಹ ಲೋಹ ತಾಮ್ರದಲ್ಲಿ ಪದ್ಮವನ್ನು ರಚಿಸಿ ಅದನ್ನು ದಾನ ಮಾಡುವುದು ಸೂಕ್ತ ಪರಿಹಾರ. ಇನ್ನು ವಿಶಾಖ ನಕ್ಷತ್ರದವರಿಗೆ 30-12-25ರಿಂದ 10-1-2026ರವರೆಗೆ, ಅನುರಾಧ ನಕ್ಷತ್ರದವರಿಗೆ 10-1-26ರಿಂದ 20-1-2026ರವರೆಗೆ, ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯವರಿಗೆ 20-1-2026ರಿಂದ 30-1-2026 ಇಲ್ಲಿಯವರೆಗೆ ಶುಕ್ರಲತ್ತ ಎನ್ನುವಂತಹ ಕಾಲ. ಇದರ ಫಲ ಸಂಗಾತಿಗೆ ಪೀಡೆ ಮತ್ತು ದಾಂಪತ್ಯ ಕಲಹ. ಸೂಕ್ತ ಪರಿಹಾರ ಶ್ರೀ ದುರ್ಗಾರಾಧನೆ ಮತ್ತು ಗೋಸೇವೆ ಎನ್ನುವಂಥದ್ದು. ಅನುಕೂಲ ಇದ್ದವರು ನೀವು ಬೆಳ್ಳಿಯ ದಾನವನ್ನು ಮಾಡುವುದು ಕೂಡ ಸೂಕ್ತ ಪರಿಹಾರ. ಇನ್ನು ರಾಹುಲತ್ತೆಯೂ ಕೂಡ ಇದೆ. ಇದು ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ಯುಗಾದಿಯಿಂದ 23-11-2025ರವರೆಗೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಇವರಿಗೆ 23-11-25ರಿಂದ ಈ ವರ್ಷ ಪೂರ್ತಿಯಾಗಿ, ಅಂದರೆ ಮುಂದಿನ ಯುಗಾದಿಯವರೆಗೂ. ಇದರಲ್ಲಿ ವಿಷಭೀತಿ ಉಂಟಾದೀತು, ಯಾಕೆಂದರೆ ರಾಹುಲತ್ತ ಕಾಲವಾದ್ದರಿಂದ. ಜೊತೆಗೆ ತಂದೆಯ ತಂದೆಗೆ ಹಾನಿ ಸಂಭವಿಸಬಹುದು. ಸೂಕ್ತ ಪರಿಹಾರ ನಾಗ ಮತ್ತು ದುರ್ಗಾರಾಧನೆ. ಇದರಿಂದ ನೀವು ಪರಿಹಾರವನ್ನು ಕಂಡುಕೊಳ್ಳುತ್ತೀರಿ. ವೃಶ್ಚಿಕ ರಾಶಿಯವರಿಗೆ ವರ್ಷಪೂರ್ತಿಯಾಗಿ ಮಾಡಬಹುದಾದ ವಿಶೇಷ ಪರಿಹಾರ ಮಾರ್ಗ ಭೈರವಾರಾಧನೆ, ಭೈರವ ಕ್ಷೇತ್ರ ಸಂದರ್ಶನ ಮತ್ತು ಭೈರವನ ಅನುಷ್ಠಾನ ಇದನ್ನು ಮಾಡಬಹುದು. ಶಿವ ಪಂಚಾಕ್ಷರಿ ಜಪವನ್ನು ನಿರಂತರವಾಗಿ ಮಾಡುವಂಥದ್ದು, ಶ್ರೀಕೃಷ್ಣನ ಆರಾಧನೆ, ಶ್ರೀಕೃಷ್ಣ ಕ್ಷೇತ್ರ ಸಂದರ್ಶನ ಇತ್ಯಾದಿಗಳಿಂದ ನಿಮಗೆ ಬಹು ಅನುಕೂಲ ಒದಗುತ್ತೆ.
ಓಂ ನಮಃ ಶಿವಾಯ ಎನ್ನುವಂತಹ ಶಿವ ಪಂಚಾಕ್ಷರಿ ಜಪಾನುಷ್ಠಾನದಿಂದ ವೃಶ್ಚಿಕ ರಾಶಿಯವರು ನಿಮಗೆ ಇರಬಹುದಾದ ಎಲ್ಲ ಅನಿಷ್ಟ ಫಲಗಳನ್ನು ನಿವಾರಣೆ ಮಾಡಿಕೊಂಡು ಇಷ್ಟಾರ್ಥ ಸಿದ್ಧಿಯನ್ನು ನೀವು ಪಡೆದುಕೊಳ್ಳುತ್ತೀರಿ. ಮತ್ತೊಮ್ಮೆ ನಿಮಗೆ ಯುಗಾದಿಯ ಶುಭಾಶಯಗಳನ್ನು ಹಾರೈಸ್ತೇನೆ. ಧನ್ಯವಾದಗಳು.